ಸ್ನೇಹಿತರೆ, ನಾವು ಎಸ್ ಎಸ್ ಎಲ್ ಸಿ ಓದಬೇಕಾದ್ರೆ ಇದ್ದಂಥ ಗುರುಗಳು ಹಾಗೆ ನಮ್ಮ ಜೊತೆಯಲ್ಲಿ ಇದ್ದಂಥ ಸ್ನೇಹಿತರನ್ನು ನಾವು ಇಪ್ಪತ್ತು ವರ್ಷಗಳ ನಂತರ ಗುರುವಂದನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಾಗ ಮತ್ತು ಭೇಟಿಯಾದಾಗ ಆಗುವ ಖುಷಿ ಎಷ್ಟಿರುತ್ತೆ ಎಂಬುದನ್ನು ಈ ವಿಡಿಯೋದಲ್ಲಿ ಸ್ನೇಹಿತರೆ ನೋಡಿ. ಹಾಗೆ ಈ ವಿಡಿಯೋನ ಶೇರ್ ಮಾಡಿ. ಶೇರ್ ಮಾಡೋದ್ರಿಂದನ, ಈ ವಿಡಿಯೋ ನೋಡೋದ್ರಿಂದನ, ಹಾಗೆ ಅವರು ಓದಿದ್ದಂತಹ ಪ್ರೌಢಶಾಲೆಯಲ್ಲಿ ಅವರು ಇದೇ ರೀತಿ ಗುರುವಂದನ ಕಾರ್ಯಕ್ರಮವನ್ನು ಖಂಡಿತ ಅವರು ಮಾಡ್ತಾರೆ ಅಂತ ನನ್ನ ಅನಿಸಿಕೆ ಸ್ನೇಹಿತರೆ. ದಯವಿಟ್ಟು ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಹಾಗೆ ನನ್ನ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡ್ಕೊಳ್ಳಿ, ಹಾಗೆ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. Okay, thank you.
ಮುಖ್ಯ ಅತಿಥಿಯಾಗಿ ಆಗಮಿಸಿರುವಂತಹ ಇದೇ ಗ್ರಾಮದ ನಿವೃತ್ತ ಮುಖ್ಯ ಶಿಕ್ಷಕರಾದಂತಹ ಶ್ರೀ ಪುಟ್ಟರಂಗಪ್ಪ ಸರ್ ಪುಟ್ಟಪ್ಪ ಸರ್ ಅವರಿಗೂ ನಮ್ಮ ಎಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತೇವೆ. ಈ ದಿವ್ಯ ಸಮಾರಂಭಕ್ಕೆ ವಿಶೇಷ ಅತಿಥಿಯಾಗಿ ಆಗಮಿಸಿ ಆಗಮಿಸಿರುವ ಸುಮಾರು ಆರು ತಿಂಗಳಷ್ಟೇ ನಮಗೆ ಪಾಠ ಮಾಡಿದ್ರು, ಇಪ್ಪತ್ತೈದು ವರ್ಷ ಆದರೂ ಮರೆಯದೆ ಮರೆಯದೆ ಹಾಗೆ ಇರುವ ಇತಿಹಾಸ ಭೂಗೋಳದ ಮಲ ಮೂಲಕ ನಮ್ಮ ರಾಜ್ಯ ಮತ್ತೆ ರಾಷ್ಟ್ರವನ್ನ ಪರಿಚಯಿಸಿದಂತಹ ನಮ್ಮ ನೆಚ್ಚಿನ ನಿವೃತ್ತ ಮುಖ್ಯ ಶಿಕ್ಷಕರಾದಂತಹ ಶ್ರೀ ಕೇಶವಮೂರ್ತಿ ಸರ್ ಅವರಿಗೆ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಬೋಧಿಸಿ ತಮಗೆಲ್ಲರಿಗೂ ವೈಜ್ಞಾನಿಕ ಚಿಂತನೆಯನ್ನ ಚಿಂತಿಸಲು ಪ್ರೇರೇಪಿಸಿದ, ಆದರ್ಶಗಳನ್ನ ತುಂಬಿದ ನಮ್ಮ ಪ್ರೀತಿಯ ಶಿಕ್ಷಕರಾದಂತಹ Shri Rangaswamy sir M R sir ಅವರಿಗೆ ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಆ ಕಾಲದಲ್ಲಿ ಇಂಗ್ಲಿಷ್ ಅಂದ್ರೆ ಸ್ವಲ್ಪ ಕಬ್ಬಿಣದ ಕಡಲೆನೆ ತರ ಅಂತ ವಿಷಯವನ್ನ ನಮಗೆ ಆಕ್ಟಿವ್ ಇಂದ ಪ್ಯಾಸಿವ್ ವಾಯ್ಸ್, ಡೈರೆಕ್ಟ್ ಇಂದ ಇಂಡೈರೆಕ್ಟ್ ಸ್ಪೀಚ್ ಎನ್ನುವ ಮೂಲಕ ಸರಳವಾಗಿ ಇಂಗ್ಲಿಷ್ ಅನ್ನ ಕಲಿಸಿದಂತಹ ನಲ್ಮೆಯ ಕೆ ಆರ್ ಎಸ್ ಸರ್ ಅವರಿಗೆ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ.
ಅಣ್ಣ, ಹಾಗೆ ಈ ಕಡೆ ನೋಡಿ, ಈ ಕಡೆ, ಈ ಕಡೆ.
ಗಣಿತದ ಮೂಲಕ ಲಂಬಕೋನ, ಲಘುಕೋನದ ಪರಿಕಲ್ಪನೆಗಳನ್ನ ತಮ್ಮ ಪ್ರಾಯೋಗಿಕ ಉಪಕರಣಗಳ ಮೂಲಕ ಸರಳಗೊಳಿಸಿ ನಿತ್ಯ ಸಮೀಕರಣಗಳನ್ನ ನಿತ್ಯ ಜೀವನಕ್ಕೆ ಸಮೀಕರಿಸಿ ನಮಗೆ ಸರಳಗೊಳಿಸಿದಂತಹ ಶ್ರೀ ಎ ಎಸ್ ಸರ್ ಅವರಿಗೆ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಅಚ್ಚ ಕನ್ನಡವನ್ನ ಸ್ವಚ್ಛವಾಗಿ ಬೋಧಿಸಿ, ಅದು ಗದ್ಯವಿರಲಿ ಅದು ಪದ್ಯವಿರಲಿ, ಕವಿ ಪುಂಗವರನ್ನ ವರ್ಣನೆ ಮಾಡಿ ಮಾತೃಭಾಷೆಯನ್ನ ಮನಮುಟ್ಟುವಂತೆ ಬೋಧಿಸಿದ ಯು ಎಂ ಸರ್ ಅವರಿಗೆ ನಮ್ಮೆಲ್ಲರ ಪರವಾಗಿ ಪ್ರೀತಿಯ ಸ್ವಾಗತವನ್ನು ಬಯಸುತ್ತೇನೆ.
ವಿದ್ಯಾರ್ಥಿಗಳಿಗೆ ಪ್ರೀತಿ, ಕರುಣೆ ಮತ್ತೆ ನಗುವಿನ ಉಣಬಡಿಸುತ್ತಲೇ ಹಿಂದಿಯನ್ನು ಕಲಿಸಿದ ಮಾತೃ ಹೃದಯದ ರೇಣುಕಾ ಟೀಚರ್ಗೆ ನಮ್ಮೆಲ್ಲರ ಪರವಾಗಿ ಪ್ರೀತಿಯ ಸ್ವಾಗತವನ್ನು ಬಯಸುತ್ತೇನೆ.
ಕೊಡ್ರಪ್ಪ, ಬರ್ರಿ. ಟೀಚರ್ ಮುಂದೆ ಕರಿಯಪ್ಪ. ಇಲ್ಲಿ ನೋಡಿ, ಮತ್ತೆ ಹಿಡ್ಕೊಳ್ಳಿ. ಇಲ್ಲಿ ನೋಡಿ.
ಇಂಗ್ಲಿಷ್ ಎಂದರೆ ಸಿ ಎನ್, ಸಿ ಎನ್ ಎಂದರೆ ಇಂಗ್ಲಿಷ್ ಎನ್ನುವಂತೆ ಎಲ್ಲ ಜನರಿಗೂ ಮತ್ತು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳ ಜನಮನ ಗೆದ್ದ ಈ ಭಾಗದ ಇಂಗ್ಲಿಷ್ ಶಿಕ್ಷಕರೆಂದರೆ ಸಿ ಎನ್ ಮೂರ್ತಿ ಸರ್ ಅವರು.
ಅಭಿನ ಒಬ್ರು ಬರ್ರಿ, ಒಬ್ರು ಯಾರೋ ಬರ್ರಿ, ಯಾರೋ ಬರ್ರಿ.
ಅವರ ಅನುಪಸ್ಥಿತಿಯಲ್ಲಿ ಅವರ ಮಗಳು ಶ್ರೀ ಕುಮಾರಿ ಪೂಜಾರವರು ಆಗಮಿಸಿರುತ್ತಾರೆ. ಅವರಿಗೂ ಸಹ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ.
ನೋಡಿ, ಇಲ್ಲಿ ನೋಡಿ.
ಕಾಲ ಕಾಲಕ್ಕೆ ಅದು ಸ್ಕಾಲರ್ಶಿಪ್ ಇರಲಿ, ಅಗತ್ಯ ಮಾಹಿತಿಗಳನ್ನು ನೀಡಿ ವಿದ್ಯಾರ್ಥಿಗಳ ಏಳಿಗೆಗಾಗಿ ಶ್ರಮಿಸುತ್ತಿದ್ದಂತಹ ನಮ್ಮ ಮೆಚ್ಚಿನ ಗುಮಾಸ್ತರಾಗಿದ್ದಂತಹ ರಾಮಕೃಷ್ಣಪ್ಪ ಸರ್ ಅವರಿಗೆ ನಮ್ಮ ಪ್ರೀತಿಯ ಸ್ವಾಗತವನ್ನು ಬಯಸುತ್ತೇನೆ. ಶಾಲಾ ಆವರಣವಿರಲಿ, ಶಾಲಾ ಕೊಠಡಿ ಇರಲಿ, ಸದಾ ಸ್ವಚ್ಛತೆಯಿಂದ ಸುಂದರ ವಾತಾವರಣವನ್ನು ನಿರ್ಮಿಸುತ್ತಿದ್ದಂತಹ ನಮ್ಮ ಶಾಲೆಯ ಸಹಾಯಕರಾಗಿದ್ದಂತಹ ಶ್ರೀ ಲಕ್ಷ್ಮೀಪತಿ ಮತ್ತೆ ದೊಡ್ಡೀರಪ್ಪ ಸರ್ ಅವರಿಗೂ ನಮ್ಮ ಎಲ್ಲ ಸಣ್ಣೀರಪ್ಪ ಸರ್ ಅವರಿಗೂ ನಮ್ಮೆಲ್ಲರ ಪರವಾಗಿ ಪ್ರೀತಿಯ ಸ್ವಾಗತವನ್ನು ಬಯಸುತ್ತೇನೆ.
ಇಲ್ಲಿ ನೋಡಿ.
ಹಾಗೆ ನಮ್ಮ ನೆಚ್ಚಿನ ಮುಖ್ಯ ಶಿಕ್ಷಕರಾಗಿದ್ದಂತಹ ಶ್ರೀ ಕೋಡಿಮಲಪ್ಪ ಸರ್ ಅವರು ಮತ್ತೆ ದೈಹಿಕ ಶಿಕ್ಷಕರಾಗಿದ್ದಂತಹ ಕುಪೇಂದ್ರ ಸರ್ ಅವರು ಕಾರಣಾಂತರಗಳಿಂದ ಬಂದಿಲ್ಲ, ಅವರಿಗೂ ಸಹ ಅವರ ಅನುಪಸ್ಥಿತಿಯಲ್ಲಿ ಅವರಿಗೂ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಹಾಗೆ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸಿರುವ ನೆರವೇರಿಸಲು ಅನುವು ಮಾಡಿಕೊಟ್ಟಂತಹ ಎಲ್ಲ ಹಳೆ ವಿದ್ಯಾರ್ಥಿಗಳಿಗೂ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಹಾಗೆ ಈ ಶಾಲೆಯ ಪುಟಾಣಿಗಳು ಸಹ ಈ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಈ ಕಾರ್ಯಕ್ರಮ ಅವರಿಗೂ ಸಹ ಒಂದು ಸ್ಫೂರ್ತಿಯ ನೆಲೆ ಆಗಲಿ ಅಂತ ನಮ್ಮ ಉದ್ದೇಶ. ಹಾಗಾಗಿ ಅವರಿಗೂ ಸಹ ನಮ್ಮೆಲ್ಲರ ಪರವಾಗಿ ಪ್ರೀತಿಯ ಸ್ವಾಗತವನ್ನು ಬಯಸುತ್ತೇನೆ. ಹಾಗೆ ಗ್ರಾಮಸ್ಥರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸುತ್ತಾರೆ, ಪತ್ರಕರ್ತರು ಸಹ ಆಗಮಿಸಿರುತ್ತಾರೆ. ಅವರಿಗೂ ಸಹ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ.
ವಿಷಯ ಶಿಕ್ಷಕರನ್ನ ವಿಷಯದ ಪರಿಕಲ್ಪನೆಗಳ ಮುಖಾಂತರ ಸ್ವಾಗತಿಸಿದಂತಹ ನಮ್ಮ ರವೀಂದ್ರ ಅವರು ಕೂಡ ಸ್ವಾಗತವನ್ನ ಬಯಸ್ತೇನೆ. ಹಾಗೆ ಸ್ವಾಗತವನ್ನ ಮಾಡಿದಂತಹ ರವೀಂದ್ರ ಅವರು ಕೂಡ ಧನ್ಯವಾದಗಳು. ಕಾರ್ಯಕ್ರಮ ಮುಂದುವರಿತಾ ಹಾಗೇನೆ ಒಂದೇ ಒಂದು ಈ ಒಂದು ಶಾಲೆ ಇಲ್ಲಿ ಪ್ರಾರಂಭ ಆಗ್ಲಿಕ್ಕೆ ಮತ್ತೆ ಈ ಶಾಲೆ ಪ್ರಾರಂಭಿಸಿ ನಮ್ಮ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸವನ್ನು ನೆರವೇರಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಈ ಶಾಲೆಯ ಆಡಳಿತ ಮಂಡಳಿಗೂ ಕೂಡ ನಾವು ಸ್ವಾಗತವನ್ನ ಬಯಸ್ತೇವೆ. ಧನ್ಯವಾದ. ಹಾಗೆ ಕಾರ್ಯಕ್ರಮ ಮುಂದುವರಿತಾ ಕಾರ್ಯಕ್ರಮದ ಉದ್ಘಾಟನೆಯನ್ನ ಈ ಶಾಲೆಯ ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ಪುಟ್ಟರಂಗಯ್ಯನವರು ಮತ್ತು ನಮ್ಮ ಎಲ್ಲ ಗುರುವರ್ಗದವರು ಕೂಡ ಈ ಉದ್ಘಾಟನೆಯನ್ನ ನೆರವೇರಿಸಿಕೊಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತೇನೆ. ಕೂಡ ಚಪ್ಪಾಳೆ ತಟ್ಟುವುದ್ರ ಮುಖಾಂತರ ಜ್ಯೋತಿಯನ್ನ ಬೆಳಗಿಸ್ಲಿಕ್ಕೆ ಅನುವು ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತೇನೆ. ಧನ್ಯವಾದಗಳನ್ನ ಅರ್ಪಿಸ್ತೇವೆ. ಹಾಗೆ ಈ ನಮ್ಮ ಎಲ್ಲ ಗುರುಗಳು ಕೂಡ ಜ್ಯೋತಿಯನ್ನ ಬೆಳಗಿಸಿ ಬೆಳಕನ್ನು ನೀಡಿದಂತೆ ಎಲ್ಲ ವಿದ್ಯಾರ್ಥಿಗಳ
ಮೊದಲು ಎಲ್ಲ ಹಳೆಯ ವಿದ್ಯಾರ್ಥಿಗಳಿಗೆ ಸ್ವಾಗತವನ್ನು ಕೋರ್ತಾ, ಇಂದು ನಮ್ಮ ಶಾಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಒಂದು ಪ್ರಮುಖವಾಗಿರ್ತಕ್ಕಂತಹ ಕಾರ್ಯಕ್ರಮ ಅಂತ ಹೇಳ್ಬೋದು. ಯಾಕೆಂದ್ರೆ ಇದುವರೆಗೆ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಲ್ಲ ಗುರು ಹಿರಿ ಗುರುಗಳನ್ನ ಗುರು ಹಿರಿಯರನ್ನ ನೆನೆಸಿದಂತಹ ನಮ್ಮ ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ಪುಟ್ಟರಂಗಯ್ಯ ಸರ್ ಧನ್ಯವಾದಗಳು. ಕಾರ್ಯಕ್ರಮವನ್ನ ಉದ್ದೇಶಿಸಿ ನಮ್ಮ ಆ, ನಿವೃತ್ತ ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ಕೇಶವಮೂರ್ತಿ ಅವರು ತಮ್ಮ ಅನಿಸಿಕೆಗಳನ್ನು ಹೇಳ್ಬೇಕು ಅಂತ ಕೇಳ್ಕೊಳ್ತೇನೆ.
ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಸಹೋದ್ಯೋಗಿ ಮಿತ್ರರೇ.
ಜೀವನದಲ್ಲಿ ಪರಿಶ್ರಮ ಮುಖ್ಯ, ಸತತ ಪ್ರಯತ್ನಗಳು ಮುಖ್ಯ. ಯಾವುದೇ ವೃತ್ತಿ ಮೇಲಲ್ಲ, ಯಾವ ವೃತ್ತಿ ಕೀಳಲ್ಲ, ಎಲ್ಲವನ್ನ ಶ್ರಮಪಟ್ಟು ಮಾಡಿದಾಗ ಜೀವನದಲ್ಲಿ ನಾವು ಗುರಿ ಮುಟ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳಿ ಎರಡು ಮಾತನ್ನ ಹೇಳಿದಂತಹ ನಮ್ಮ ಮುಖ್ಯ ಶಿಕ್ಷಕರಿಗೆ ಧನ್ಯವಾದಗಳು. ಹಾಗೆ ಕಾರ್ಯಕ್ರಮ ಮುಂದುವರಿತಾ ಮತ್ತೋರ್ವ ನಿವೃತ್ತ ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ನಮ್ಮ ಎ ಎಸ್ ಅಂತಲೇ ಪರಿಚಿತರಾಗಿರ್ತಕ್ಕಂಥವ್ರು ಸತ್ಯನಾರಾಯಣ ಸರ್ ಅವರು ಎರಡು ಅನಿಸಿಕೆಗಳನ್ನ ಹೇಳ್ಬೇಕು ಅಂತ ಕೇಳ್ಕೊಳ್ತೇನೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಕ್ಷೇತ್ರ ರಂಗನಾಥ ಸ್ವಾಮಿ ಪಾದಾರವಿಂದಗಳಿಗೆ ಮತ್ತು ಕಂಬದ ರಂಗನಾಥ ಸ್ವಾಮಿ ಪಾದಾರವಿಂದಗಳಿಗೆ ನನ್ನ ಶಿರ ಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸುತ್ತಾ ಹೇಳ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ವೃತ್ತಿ ಜೀವನವನ್ನ ನೆನೆಸ್ತಾ ಗ್ರಾಮದ ಋಣ ನಮ್ಮ ಮೇಲಿದೆ, ಗ್ರಾಮಸ್ಥರ ಕೊಡುಗೆ ಏನು, ಗ್ರಾಮದ ಕೊಡುಗೆ ಏನು ಅಂತ ನೆನೆಸ್ಕೊಳ್ತಾ ನಮ್ಮನ್ನೆಲ್ಲ ಆಶಿಸಿದಂತಹ ನಮ್ಮ ಗಣಿತ ಶಿಕ್ಷಕರು ಹಾಗೂ ಮುಖ್ಯ ಶಿಕ್ಷ ಮಾಜಿ ಮುಖ್ಯ ನಿವೃತ್ತ ಮುಖ್ಯ ಶಿಕ್ಷಕರು ಆಗಿರ್ತಕ್ಕಂಥ ನಮ್ಮ ಸತ್ಯನಾರಾಯಣ ಸರ್ ಅವರಿಗೆ ನಿಮ್ಮ ಜೀವನವೂ ಕೂಡ ಸುಖಮಯವಾಗಿರಲಿ ಅಂತ ನಾವು ಕೂಡ ಭಾವಿಸ್ತಾ ನಿಮಗೆ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಹಾಗೆ ಕಾರ್ಯಕ್ರಮ ಮುಂದುವರಿತಾ ನಮ್ಮ ಇದೇ ಗ್ರಾಮದ ಹಿರಿಯ ನಿವೃತ್ತ ಶಿಕ್ಷಕರಾಗಿರ್ತಕ್ಕಂಥ ನಮ್ಮ ಪುಟ್ಟಣ್ಣ ಸರ್ ಅವರು ಕೆಲವು ಮಾತುಗಳನ್ನ ಆಡ್ಬೇಕು ಅಂತ ಕೇಳ್ಕೊಳ್ತೇನೆ.
ಈ ಶಾಲೆಯ ಇವತ್ತಿನ ಸಮಾರಂಭಕ್ಕೆ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಈ ಶಾಲೆಯ ಮುಖ್ಯ ಶಿಕ್ಷಕರಾದ ಪುಟ್ಟಣ್ಣಪ್ಪನವರೇ ಹಾಗೂ ಈ ಶಾಲೆಯಲ್ಲಿ ಮುಖ್ಯ ಶಿಕ್ಷಕರು ಮತ್ತು ಸಹ ಶಿಕ್ಷಕರಾಗಿ ನಿವೃತ್ತಿ.
ಆಶೀರ್ವಾದದಿಂದ ನಾವು ಚೆನ್ನಾಗಿರ್ತೇವೆ, ನಮ್ಮ ವಯಸ್ಸು ಹೆಚ್ಚಾಗ್ತದೆ. ನಿಮ್ಮ ಆಶ ನಿಮ್ಮ ಕೃಪೆ, ನಿಮ್ಮ ಆಶೀರ್ವಾದ ನಮ್ಮೆಲ್ಲೂ ಇರಲಿ ಸರ್ ಅಂತ ಹೇಳ್ತಾ ಮುಂದಿನ ಕಾರ್ಯಕ್ರಮ. ಸೊ ಈ ಸಭೆಯನ್ನ ಕುರಿತು ನಮ್ಮ ವಿಜ್ಞಾನ ಶಿಕ್ಷಕರಾಗಿರ್ತ ಆಗಿರ್ತಂತಹ ನಮ್ಮ ರಂಗಸ್ವಾಮಿ ಸರ್ ಅವರು ಕೆಲವು ಮಾತುಗಳನ್ನು ಆಡ್ಬೇಕು ಅಂತ ಕೇಳ್ಕೊಳ್ತೀನಿ.
ಈ ಒಂದು ಸಮಾರಂಭದ ಅಧ್ಯಕ್ಷರೇ ಹಾಗೂ ನನ್ನ ಸಹೋದ್ಯೋಗಿ ಮಿತ್ರರೇ ಹಾಗೂ ಇಂದಿನ ವಿದ್ಯಾರ್ಥಿಗಳೇ ಮತ್ತು ನನ್ನ ಹಳೆಯ ವಿದ್ಯಾರ್ಥಿಗಳೇ ಹಾಗೂ ನಮ್ಮನ್ನ ಬಹಳ ಗೌರವದಿಂದ ಪೋಷಣೆ ಮಾಡಿರ್ತಕ್ಕಂಥ ಈ ಗ್ರಾಮಸ್ಥರೇ, ಈಗ ಬಹಳ ಒಂದು ಸಂತೋಷ ಅಂತ ನಾನು ಭಾವಿಸಿದ್ದೀನಿ. ಯಾಕೆಂದ್ರೆ ನಿಮ್ಮನ್ನೆಲ್ಲ ನೋಡುವಂತಹ ಒಂದು ಸೌಭಾಗ್ಯವನ್ನ ಕಲ್ಪಿಸಿದಂತಹ ನಿಮ್ಮ ನಮ್ಮ ಹಳೆ ವಿದ್ಯಾರ್ಥಿಗಳಿಗೆ ತುಂಬು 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 ಹೃದಯದ ಧನ್ಯವಾದಗಳು. ಯಾಕೆಂದ್ರೆ ನಾವು ನಿಮ್ಮನ್ನು ನೋಡಕ್ ಆಗ್ತಿರ್ಲಿಲ್ಲ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು ಸರ್. ಕಾರ್ಯಕ್ರಮ ಮುಂದುವರಿತಾ ನಮ್ಮ ಕನ್ನಡ ಶಿಕ್ಷಕರಾಗಿರ್ತಕ್ಕಂಥ ಉಮೇ ಉಮಾ ಮಹೇಶ್ ಸರ್ ಅವರು ನಮ್ಮನ್ನು ಕುರಿತು ಎರಡು ಅನಿಸಿಕೆಗಳನ್ನು ಹೇಳ್ಬೇಕು ಅಂತ ಕೇಳ್ತಾರೆ.
ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಈ ರಂಗನಾಥ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರೇ ಹಾಗೂ ನನ್ನ ಜೊತೆಯಲ್ಲಿಯೇ ಮುಖ್ಯ ಶಿಕ್ಷಕರಾಗಿ ಸಹ ಶಿಕ್ಷಕರಾಗಿ ಕಾರ್ಯವನ್ನು ನಿರ್ವಹಿಸಿರ್ತಕ್ಕಂತಹ ನನ್ನ ಸಹೋದ್ಯೋಗಿ ಮಿತ್ರರೇ ಮತ್ತು ಈ ಶಾಲೆಯಲ್ಲಿ ಕೆಲಸವನ್ನು ನಿರ್ವಹಿಸಿದಂತಹ ಗುಮಾಸ್ತರಾಗಿರ್ಬೋದು, ಪಿಯೋನ್ಗಳಾಗಿರ್ಬೋದು ಮತ್ತು ಹಿಂದಿ ಮೇಡಮ್ ಅವರು ಇನ್ನೂ ಇಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ, ಅವರ ಜೊತೆಯಲ್ಲಿಯೇ ನಾನು ಕೆಲಸವನ್ನು ನಿರ್ವಹಿಸ್ತಾ ಇದ್ದೆ. ಮತ್ತು ಈ ಗ್ರಾಮದ ಪುಟ್ಟಣ್ಣ ಸರ್ ಅವರು ನಮ್ಮೆಲ್ಲರಿಗೂ ಸಹ ಗುರಿಯನ್ನು ಮುಟ್ಟಿಸುವುದಕ್ಕೆ ಮಾರ್ಗದರ್ಶನಗಳನ್ನು ನೀಡ್ತಾ ಇದ್ರು. ನೀವು ಯಾವ ರೀತಿಯಲ್ಲಿರಬೇಕು, ಹೇಗಿರಬೇಕು, ಶಿಕ್ಷಕರು ಅಂದ್ರೆ ಏನು, ಆ ಶಿಕ್ಷಕರು ಮಕ್ಕಳನ್ನು ಯಾವ ರೀತಿಯಲ್ಲಿ ಆಕರ್ಷಣೆಯನ್ನು ಮಾಡ್ಕೊಳ್ಬೇಕು ಎನ್ನತಕ್ಕಂತಹ ಮಟ್ಟದಲ್ಲಿ ಒಂದು ದಿನ ನಮಗೆ ಹೇಳ್ತಾ ಇರುವ ಒಂದು ಬಿಡುವಿನ ಸಮಯದಲ್ಲಿ ಅಲ್ಲಿ ಗ್ರಾಮಸ್ಥರಿಗೂ ಸಹ ನನ್ನ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಧನ್ಯವಾದಗಳು ಸರ್. ಒಬ್ಬ ಶಿಲ್ಪಿ ಕಲ್ಲಿನಿಂದ ಮೂರ್ತಿಯನ್ನ ಮಾಡಬೇಕು ಅಂದ್ರೆ ಆ ಕಲ್ಲು ಹಲವಾರು ಹೊಡೆತಗಳನ್ನ ತಿನ್ಬೇಕು. ಹಾಗೆ ಜೀವನದಲ್ಲಿ ವಿದ್ಯಾರ್ಥಿ ಒಂದು ಏನಾದ್ರು ಒಂದು ಮಟ್ಟಕ್ಕೆ ಸಾಧನೆ ಮಾಡಬೇಕು ಅಂದ್ರೆ ನಿಮ್ಮಂತಹ ಶಿಕ್ಷಕ
ಕರೆಂಟ್ ಹೋಯ್ತು.
ಸಾಧ್ಯ ಆಗ್ತದೆ ಅಂತ ನಾನಾದ್ರೂ ಕಾರ್ಯಕ್ರಮ ಮುಂದುವರಿಸ ನಮ್ಮ ಆಂಗ್ಲ ಭಾಷಾ ಶಿಕ್ಷಕರಾಗಿರ್ತಕ್ಕಂಥ ಕೆ ಕೆ ಆರ್ ಅವರು ಕೆಲವೊಂದು ಅನಿಸಿಕೆಗಳನ್ನು ಹೇಳಬೇಕು ಅಂತ ಕೇಳ್ಕೊಳ್ತಾರೆ.
ಕರೆಂಟ್
ತಮ್ಮ ಅನಿಸಿಕೆಗಳನ್ನ ತಿಳಿಸ್ಕೊಟ್ಟಂತ ಕೆ ಕೆ ಆರ್ ಸರ್ ಅವರಿಗೆ ಧನ್ಯವಾದಗಳು. ಕಾರ್ಯಕ್ರಮ ಮುಂದುವರಿತಾ ನಮ್ಮ ಹಿಂದಿ ಶಿಕ್ಷಕಿಯಾಗಿರ್ತಕ್ಕಂಥ ರೇಣುಕಾ ಮೇಡಮ್ ಅವರು ತಮ್ಮ ಅನಿಸಿಕೆಗಳನ್ನ ಹೇಳ್ಬೇಕು ಅಂತ ಕೇಳ್ಕೊಳ್ತೇನೆ.
ಮೊದಲು ವೇದಿಕೆ ಮೇಲಿರ್ತಕ್ಕಂತಹ ಗಣ್ಯಾತಿಯ ಗಣ್ಯ ವ್ಯಕ್ತಿಗಳಿಗೆ ನಾನು ನಮಿಸ್ತೇನೆ. ಯಾಕೆ ಅಂತ ಹೇಳಿದ್ರೆ ಅವರೆಲ್ಲ ನನ್ಗಿನ್ನ ತುಂಬಾ ದೊಡ್ಡವರು, ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷಗಳು ದೊಡ್ಡವರಿದ್ದಾರೆ. ಆದ್ರಿಂದ ಅವ್ರಿಗೆ ನಮನವನ್ನ ಸಲ್ಲಿಸ್ತೀನಿ ಅಂತ ಹೇಳ್ತೇನೆ. ಇಲ್ಲಿ ಗುರುವಂದನ ಕಾರ್ಯಕ್ರಮವನ್ನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನನಗೆ ಫಸ್ಟ್ ಫೋನ್ ಮಾಡಿದವನು ತಿಮ್ರಾಜ. ಆ, ಒಂದೇ ಈ ಉದ್ದೇಶ ಅಂತ ಅನ್ಸುತ್ತೆ. ನನ್ನ ಈ ಪುಟ್ಟ ಭಾಷಣವನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ತಮ್ಮ ಶೈಕ್ಷಣಿಕ ಜೀವನ ಹಾಗೂ ವೃತ್ತಿ ಜೀವನವನ್ನ ನೆನೆಸಿಕೊಂಡು ತಮ್ಮದೇ ಆದಂತಹ ಅಭಿಪ್ರಾಯಗಳನ್ನ ತಿಳಿಸಿದಂತಹ ರೇಣುಕಾ ಮೇಡಮ್ ಅವರಿಗೆ ಧನ್ಯವಾದಗಳು. ಕಾರ್ಯಕ್ರಮ ಮುಂದುವರಿತಾ ನಮ್ಮ ಗುಮಾಸ್ತನದಲ್ಲೇ ಪರಿಚಿತರು ಹಾಗೂ ರಾಮಕೃಷ್ಣಪ್ಪನವರು ತಮ್ಮ ಅನಿಸಿಕೆಗಳನ್ನ ಹೇಳಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ.
ನಾನು ಸ್ವಲ್ಪ ಹೆಚ್ಚಿಗೆ ಮಾತಾಡ್ತೀನಿ ಶಾಲೆ ಬಗ್ಗೆ. ಮಾತಾಡ್ಬೋದಾ? ಕಾಲು ಗಂಟೆ, ಹತ್ತು ನಿಮಿಷ, ಹದಿನೈದು ನಿಮಿಷ.
ಮಾತಾಡಿ ಸರ್, ಮಾತಾಡಿ.
ಹಾಂ, ಓಕೆ. ಈ ವೇದಿಕೆ ಮೇಲಿರುವಂಥ ಎಲ್ಲ ನನ್ನ ನಿವೃತ್ತಿ ಬಾಂಧವರೇ ಹಾಗೂ ನನ್ನ ಸಹೋದ್ಯೋಗಿಗಳಾಗಿ ನಾವು ಜೊತೆಯಲ್ಲಿ ಕೆಲಸ ಮಾಡಿದಂಥವ್ರು ನಾವು, ಗೊತ್ತಾಯ್ತಾ? ಜೊತೆಯಲ್ಲಿ ಕೆಲಸ ಮಾಡಿದಾಗ ನಮ್ಗೆ ಎಷ್ಟು ಖುಷಿ ಇತ್ತು ಅಂದ್ರೆ, ಆಗ ನಮ್ಗೆ ಈ ಶಾಲೆಗೆ ಬರ್ಬೇಕಂದ್ರೆ ಮನೇಲಿ ಇರಕ್ಕೆ ಆಗ್ತಿರ್ಲಿಲ್ಲ. ಅರ್ಜೆಂಟ್ ಶಾಲೆಗೆ ಹೋಗ್ಬೇಕು, ಸ್ಕೂಲ್ಗೆ ಹೋಗ್ಬೇಕು, ಖುಷಿ ನಮ್ಗೆ.
ಗೊತ್ತಾಯ್ತಾ? ಆ ಥರ ನಾವು ಇಲ್ಲಿ ಶಾಲೆಗೆ ಬಂದು ನಾವು ಆ ದಿನ ಕೆಲಸ ಮಾಡಿದ್ವು. ಸಾವಿರದ ಒಂಬೈನೂರ ಎಂಬತ್ತೈದು ನವೆಂಬರ್ ಇಪ್ಪತ್ತೆರಡನೇ ತಾರೀಕು ಈ ಶಾಲೆ ಪ್ರಾರಂಭ ಆಗಿದ್ದು. ಫಸ್ಟ್ಗೆ ಪ್ರಥಮವಾಗಿ ಬಂದ ನಾನು, ನೆಕ್ಸ್ಟ್ ಕುಪೇಂದ್ರ ಅವರು ಬೋರ್ಡ್ ಕಟ್ಕೊಂಡ್ಬಂದ್ರು, ನಮ್ಮ ಆರ್ ಕೆ ರೇಣುಕಮ್ಮನವರು ನಮ್ಮ ಜೊತೆ ನಮ್ಮ ಜೊತೆ ಕೈ ಜೋಡಿಸಿದ್ರು. ತದನಂತರ ಈ ಶಾಲೆಗೆ ಬಂದಂಥ ನಮ್ಮ ಕೇಶವ
ಧನ್ಯವಾದಗಳನ್ನು ಅಳಿಸ್ತಾ, ಧನ್ಯವಾದಗಳನ್ನು ಸಲ್ಲಿಸ್ತಾ ನಮ್ಮ ಲಕ್ಷ್ಮೀ ತೀರ್ಥದಲ್ಲಿ ದಯವಿಟ್ಟು ಒಂದೇ ಒಂದು ಮಾತಾಡು ಸಣ್ಣೀರಪ್ಪ ಅವರು. ಹಾಗೆ ನಮ್ಮ ಕೊನೆಯದಾಗಿ
ನಮಸ್ಕಾರ. ನಾನು ಪೂಜಾ ಅಂತ ಗೊತ್ತಿರ್ಬೇಕೆಲ್ಲರಿಗೂ. ಇದೇ ಊರಲ್ಲಿ ಹುಟ್ಟಿದ್ದು ನಾನು. ಐದು ವರ್ಷದವರೆಗೂ ಇಲ್ಲೇ ಇದ್ದೆ. ಆಮೇಲೆ ನಮ್ಮ ತಂದೆ ಅವರು ನನ್ನ ವಿದ್ಯಾ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ನಾನು ತುಮಕೂರಿಗೆ ಹೋದೆ. ಸಿ ಎನ್ ಅಂತ ಎಲ್ಲರಿಗೂ ಗೊತ್ತಿರುತ್ತೆ, ಅವ್ರ ಬಗ್ಗೆ ನಾವು ಏನು ಹೇಳೋದು ಇಲ್ಲ, ನಿಮಗೆಲ್ಲ ಗೊತ್ತು. ಅವರು ಟೂ ತೌಸಂಡ್ ಟ್ವೆಂಟಿನಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ ಸತ್ತಿದ್ರು. ನೆಕ್ಸ್ಟು ಬರೋ ಹಿರಿಯ ಶಿಕ್ಷಕರಿಗೆ ಎಲ್ಲರಿಗೂ ನಮ್ ಸನ್ಮಾನ ಮಾಡಿ ಅಂತ ಹೇಳ್ತಾ ನನ್ನ ಪುಟ್ಟ ಭಾಷಣವನ್ನು ಮುಗಿಸುತ್ತೇನೆ. Thank you.
ಧನ್ಯವಾದಗಳು ಮೇಡಮ್.
ಶ್ರೀ ರಂಗನಾಥ ಪ್ರೌಢಶಾಲೆಯ ಎಲ್ಲ ನನ್ನ ಪ್ರೀತಿಯ ಎಲ್ಲ ಶಿಕ್ಷಕರಿಗೂ ಹಾಗೂ ನನ್ನ ಸ್ನೇಹಿತ ಸ್ನೇಹಿತರೆಲ್ಲರಿಗೂ ಹಾಗೂ ಇಲ್ಲಿ ಈಗಿನ ವಿದ್ಯಾಭ್ಯಾಸ ಮಾಡ್ತಿರುವಂತಹ ವಿದ್ಯಾರ್ಥಿಗಳು, ಈ ರಂಗನಾಥ ರಂಗನಾಥ ಸ್ಕೂಲು ಒಂದು ಒಳ್ಳೆ ಉನ್ನತಿ ಹೋಗ್ಬೇಕಂದ್ರೆ ನೀವು ಚೆನ್ನಾಗಿ ಓದಬೇಕು. ಚೆನ್ನಾಗಿ ಓದೋದ್ರ ಕಡೆಗೆ ಗಮನ ಕೊಡಿ. ಸ್ಪೋರ್ಟ್ಸ್ ಇರಬೇಕು, ಓದೋನು ಇರಬೇಕು.
ಮುಕ್ತವಾಗಿ ಹೇಳ್ಕೊಬೇಕಷ್ಟೇ. ಸೊ ಇದೆಲ್ಲ ನಮ್ಮ ಕಾರ್ಯಕ್ರಮ, ನಮ್ಮ ವೇದಿಕೆ. ಸೊ ಹಾಗಾಗಿ ಇನ್ನ ಯಾರಾದ್ರೂ ತಮ್ಮ ಅನಿಸಿಕೆಗಳನ್ನ ಹೇಳ್ಕೊಳ್ಳೋದ್ರೆ ದಯಮಾಡಿ. ಹೆಣ್ಮಕ್ಳು ಯಾರಾದ್ರೂ ಇದ್ದೀರಾ? ಫಸ್ಟ್ ಫೋಟೋನ ತಕ್ಕೊಳ್ಳಿ. ಆಮೇಲೆ ಸನ್ಮಾನ ಆದ್ಮೇಲೆ ಫೋಟೋ ಸೆಷನ್ಗೆ ಹಳೆ ವಿದ್ಯಾರ್ಥಿಗಳ ವೇದಿಕೆಯಿಂದ ಕೆಳಗಡೆ ಬಿಟ್ಟು ಒಂದು ಫೋಟೋ ತೆಕ್ಕೊಳ್ಳಿ, ಎಲ್ಲರಿಗೂ ಕಾರಣ
ಎಲ್ಲರೂ ಹೋಗ್ತೀವಿ ಆಮೇಲೆ, ಫಸ್ಟ್ ಸನ್ಮಾನ ಆಗ್ಲಿ.
ಫೋಟೋನ
ಕೊಡಿ ಎಲ್ಲರಿಗೂ ಸನ್ಮಾನ. ಕವರ್ಗಳನ್ನ ಇಟ್ಕೊಂಡ್ರೆ ಕವರ್ ಕೊಟ್ಕೊಂಡಿವಿ ಕವರ್ಗಳ.
ಕಮ್ಮಿ ಟೀಚರ್ ಕಮ್ಮಿ ಒಂದು ಟೀಚರ್
ಹ್ಮ್ ಹಾ ಹಾ ಇದಾಗ್ಲಿ ಅದಾಗ್ಲಿ.
ಬರೀ ಈ ಕಡೆಗೆ ಅಪ್ಪಿ ಅವ್ರಿಗೆ ಕೊಡ್ರಪ್ಪ, ಹೆಣ್ಮಕ್ಳು ಬಂದವ್ರೆ.
ಹಿಂದೆ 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 ನಿಂತ್ಕೊಳ್ಳಿ, ಹಿಂದೆ.
ಗೌಡ ಸ್ವಾಮಿ ಕೈಗೊಂದು ಕೊಡೋ ಟೀಚರ್. ಇನ್ನೊಂದು ಸಿ ಎನ್ ಮಾತ್ರ ಹೆಣ್ಮಕ್ಳು ಕೈ ಕೊಡು. ಇಬ್ರು ಅಮ್ಮೆ, ನೀವಿಬ್ರು ಹಿಡ್ಕೊಳ್ರಿ, ಬರ್ರಿ, ನೀವಿಬ್ರು ಹಿಡ್ಕೊಳ್ರಿ, ಬರ್ರಿ ಅಲ್ಲಿ ಪಾಪ
ಯಾರಿಗೆ ಕೊಡು.
ಅರ್ಧ
ಇಲ್ಲ, ಹಂಗ ಅನ್ಬಾರ್ದು. ನಮ್ ಗುರುಗಳು ನೀವು ನೀವು ಆ ಒಂದು ಇದ್ರಲ್ಲಿ ಇದ್ದೀರಾ.
ಸರ್, ಚಿತ್ರಾನ್ನ ತಿಂಬಲ್ಲ ಸರ್? ಸ್ಪೂನಾ? ಅಪ್ಪೇ, ಹೌದು, ಸ್ಪೂನ್ ಕೊಡಪ್ಪ ಹಂಗೆ, ಬಾರಪ್ಪ ಈ ಕಡೆ.
ಓಕೆ.
ರೇಸ್ತಿರಲ್ಲೋ ನೀನ್ ನೋಡು, ನೀನೇ ವಿಡಿಯೋ ಮಾಡುವಂಗಿರೋದು. ನಿನ್ ಮುಖ ಕಾಣ್ತಿಲ್ಲ ನೀನು. ಹಾ, ಈಗ ಕಾಣ್ತಾ ಇದೆ.
Side, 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 side. Side, side, side.
Raju.
Side, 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 side. Side, side, side.
ಮದ್ವೆ ಆಗಿಲ್ಲ ಅಂತ ಅವ್ನಿಗೆ.